ಪ್ರಿಯ ವೀಕ್ಷಕರೇ, ಮಳೆಗಾಲ ಬಂತೆ ಅಂದರೆ ಸಾಕು, ಮಲೆನಾಡು ಭಾಗದಲ್ಲಿ ರಸ್ತೆ ಸಂಪರ್ಕ ಕಟ್ಟಾಗೋದು ಎಲ್ರಿಗೂ ಗೊತ್ತಿರೋ ಹಾಗೆ ಸಹಜ. ಆದರೆ ಬಯಲುಸೀಮೆಯಲ್ಲಿ ಇರೋ ಈ ಊರಿನ ಮೂಲಕ ಹಾದು ಹೋಗುವ ಶಿಂಷಾ ನದಿ ನೀರಿನಿಂದ ರಸ್ತೆ ಬಂದಾಗುತ್ತೆ. ಆ ಊರು ಯಾವುದು, ಎಲ್ಲಿರೋದು ಅಂತೀರಾ? ಈ ಸ್ಟೋರಿ ನೋಡಿ. Gubbi ತಾಲೂಕಿನ ತೋರೆಹಳ್ಳಿ ಸಮೀಪ ಹಾದು ಹೋಗುವ ಶಿಂಷಾ ನದಿಯ ನೀರಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆ ಪ್ರತಿ ವರ್ಷ ಮಳೆ ಬಂತೆ ಅಂದ್ರೆ ಸಾಕು, ಇಲ್ಲಿ ಯಾರು ಕೂಡ ಓಡಾಡಲಾಗದಂತಹ ರೀತಿಯಲ್ಲಿ ನೀರು ತುಂಬಿ ಹರಿಯುತ್ತಿರುತ್ತೆ. ಈ ಭಾಗದ ತೊರೆಹಳ್ಳಿ, ಮಡೇನಹಳ್ಳಿ, ಗೋಳೇನಹಳ್ಳಿ, ಹೊನ್ನಶೆಟ್ಟಿಹಳ್ಳಿ, ಕರೇನಹಟ್ಟಿ, ಯಡವನಹಳ್ಳಿ, ಕಡೆಕೋಡಿ ಹಾಗೂ ಇನ್ನೂ ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ಸುಮಾರು ತಿಂಗಳುಗಳ ಕಾಲ ಬಂದಾಗಿ ಹೋಗುತ್ತೆ. ಈ ಸಮಯದಲ್ಲಿ ಗೊತ್ತಿಲ್ಲದೆ ಬರುವ ವಾಹನ ಸವಾರರ ಬೈಕು, ಕಾರುಗಳು, ಗೂಡ್ಸ್ ಗಾಡಿಗಳು ಕೊಚ್ಚಿ ಹೋದ ಘಟನೆಗಳು ಬಹಳಷ್ಟು ದಾಖಲಾಗಿವೆ. ಈ ಬಗ್ಗೆ ಗಮನ ಹರಿಸಬೇಕಾದ ಸ್ಥಳೀಯ ಗ್ರಾಮ ಪಂಚಾಯಿತಿಯಾಗಲಿ, ಪೊಲೀಸ್ ಇಲಾಖೆಯಾಗಲಿ ಬ್ಯಾರಿಕೇಡ್ ಅಳವಡಿಸುವ ಗೋಜಿಗೂ ಹೋಗದೇ ಇರುವುದು ವಿಪರ್ಯಾಸ. 2 ದಿನದಲ್ಲಿ ಒಂದು ಬೈಕ್ ಹಾಗೂ ಕಾರು ಕೊಚ್ಚಿ ಹೋಗಿವೆ. ಇಂತಹ ಘಟನೆಗಳು ಪ್ರತಿ ವರ್ಷ ನಡೆಯುತ್ತಿದ್ದರೂ ಯಾವ ಅಧಿಕಾರಿಗಳು ತಲೆಕೆಡಿಸಿಕೊಳ್ಳುತ್ತಿಲ್ಲ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಬಂದು ಮತಗಿಟ್ಟಿಸಿಕೊಳ್ಳುವ ಜನಪ್ರತಿನಿಧಿಗಳು ಬ್ರಿಡ್ಜ್ ನಿರ್ಮಿಸುವ ಆಸೆ ಹುಟ್ಟಿಸಿ ಜನರಿಂದ ಮತಗಿಟ್ಟಿಸಿಕೊಂಡು ಗೆದ್ದು ಹೋಗ್ತಾರೆ. ಆದರೆ ಇಲ್ಲಿನ ಜನರ ಬ್ರಿಡ್ಜ್ ಅನ್ನೋ ಕನಸು ಕನಸಾಗಿಯೇ ಉಳಿದಿದೆ. 5 ಬಾರಿ ಸತತ ಸೋಲಿಲ್ಲದೆ ಗೆದ್ದ ವಾಸಣ್ಣ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಮತಗಿಟ್ಟಿಸಿಕೊಳ್ಳುವಲ್ಲಿ ಸಫಲರಾಗದ ಹಿನ್ನೆಲೆ ಈ ಭಾಗದ ಜನರ ಬೇಡಿಕೆಯನ್ನೇ ಬದಿಗಿಟ್ಟರೆ ಎನ್ನುವ ಮಾತುಗಳು ಸಹ ಜನರಿಂದ ಕೇಳಿ ಬರುತ್ತಿದೆ. ಇದರ ಜೊತೆಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿ ಸೋಮಣ್ಣ ಅವರು ಬ್ರಿಡ್ಜ್ ನಿರ್ಮಿಸುವ ಭರವಸೆ ಕೊಟ್ಟರು. ಆದರೆ ಅವರು ಕೇಂದ್ರ ರೈಲ್ವೆ ಸಚಿವರಾಗಿ ರೈಲ್ವೆ ಬ್ರಿಡ್ಜ್ ನಿರ್ಮಿಸುತ್ತಿರುವುದನ್ನು ಬಿಟ್ಟರೆ ನಮ್ಮೂರಿನ ಬ್ರಿಡ್ಜ್ ಮಾತ್ರ ನಿರ್ಮಿಸ್ತಿಲ್ಲ ಅಂತಾರೆ ಇಲ್ಲಿನ ಜನ. ಯಾರು ಗೆದ್ರೂ ನಮ್ಮ ಭಾಗದ ಜನರ ಬವಣೆ ನೀಗಿಸೋ ಕೆಲಸ ಮಾತ್ರ ಆಗುತ್ತಿಲ್ಲ. ಅದೇನೋ ಹೇಳ್ತಾರಲ್ಲ, ಸಮುದ್ರಕ್ಕೆ ನಂಟು ಉಪ್ಪಿಗೆ ಬಡತನ ಅನ್ನೋ ಹಾಗೆ ಆಗಿದೆ ಎನ್ನುತ್ತಾ ಮುಂದಾದರೂ ಬ್ರಿಡ್ಜ್ ನಿರ್ಮಿಸ್ತಾರೋ ಅನ್ನೋ ನಂಬಿಕೆಯಲ್ಲಿ ಜನರು ಇದ್ದಾರೆ. ಇನ್ನಾದರೂ ಶಾಸಕರಾಗಲಿ ಸಂಸದರಾಗಲಿ ಈ ಭಾಗದ ಜನರ ಬ್ರಿಡ್ಜ್ ನಿರ್ಮಾಣದ ಕನಸು ನನಸು ಮಾಡುವಂತಾಗಲಿ ಎನ್ನುವುದು ನಮ್ಮ ಆಶಯ.
ಬಂತು ಬಂತು.
ಕಾರ್ ಮಾಡ್ಲಾ ಅಲ್ಲಿ ಮಾಡ್ತೀರಲ್ಲ. ಮಾಡಿ ಮಾಡಿ ಸಾಕು 2 ನಿಮಿಷ.
ಬಂತು ಬಂತು, ಬರ್ಲೆ ಬರ್ಲೆ.
ಏ ಬೇಡ ಬೇಡ ಬೇಡ.
ಮಾಡು ಮಾಡು.
ಇರು, ಒಂದ್ ನಿಮಿಷ ಇರು, ಆಗ್ಲಿ. ಒಂದ್ ನಿಮಿಷ ಆಗ್ಲಿ ಇರು.
ಎಳೀರಿ ಈಗ ಕೃಷ್ಣ, ನೀವೊಂಚೂರು ಎಳೀರಿ, ಈ ಸೈಡ್ ಹೋಗ್ತತೆ.
ಅಣ್ಣ, ಒಂಚೂರು ಕೈ ಕೆಳಗೆ. ನಿಮಿಷ ಇಲ್ಲ ನಿಂದ.
ಅಣ್ಣ, ನಿಧಾನ ನಿಧಾನ ನಿಧಾನ. ನಿಮ್ಮ ಅಪ್ಪಾಜಿ ತೊಳ್ಕೊಂಬಂದೆ ಏನಣ್ಣ, ಸುಮ್ಮನೆ ಇರೋಣ, ಯಾಕೆ ಕಲ್ತೀಯ?